ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಭಿಷೇಕ್. BELEYUVA SIRI YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಿದ್ದೇನೆ. ಸ್ನೇಹಿತರೆ, ಈ ದಿನ ಬಹಳ ವಿಶೇಷವಾದಂತಹ ದಿನ. ಡಿಸೆಂಬರ್ ಇಪ್ಪತ್ತೊಂಬತ್ತು, ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ, ರಸಋಷಿ ಕುವೆಂಪುರವರ ಜನ್ಮದಿನ. ಈ ದಿನದ ವಿಶೇಷವಾಗಿ ಹವ್ಯಾಸಿ ಬರಹಗಾರರು, ಕವಿಗಳು ಹಾಗೆ ಹಾಡುಗಾರರು ಆಗಿರ್ತಕ್ಕಂತಹ ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂತಹ ಸಂಜಯ್ ಕೆ ಶೆಟ್ಟಿ ಅವರು ಸ್ವತಃ ತಾವೇ ರಚಿಸಿರ್ತಕ್ಕಂತಹ ಒಂದು ಕವಿತೆಯನ್ನ ನಿಮ್ಮ ಮುಂದೆ ಅವರ ಮಗಳಾಗಿರ್ತಕ್ಕಂತಹ ಸನಿಹಾ ಕೆ ಶೆಟ್ಟಿ ರವರು ಸಾದರಪಡಿಸಿದ್ದಾರೆ. ಅದನ್ನೆಲ್ಲವನ್ನ ನಿಮ್ಗಾಗಿ ನಾನು ಹೊತ್ತು ತಂದಿದ್ದೇನೆ. ಕೊನೆಯವರೆಗೂ ಆ ವಿಡಿಯೋವನ್ನ, ಆ ಕವಿತೆಯನ್ನ ತಾವು ದಯಮಾಡಿ ನೋಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನೋಡೋಣ ಹಾಗಾದ್ರೆ ಸನಿಹಾ ಕೆ ಶೆಟ್ಟಿ ಅವರ ಒಂದು ಧ್ವನಿಯಿಂದ ಸ್ವತಃ ಅವರ ತಂದೆನೇ ರಚಿಸಿರ್ತಕ್ಕಂತಹ ಒಂದು ಕವಿತೆಯನ್ನು.
ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಸಾಹಿತ್ಯ ಲೋಕದಿ ಗುಣಗಾನ, ಕುವೆಂಪು ನಿನಗೆನ್ನ ನುಡಿನಮನ. ಸಾಹಿತ್ಯ ಲೋಕದಿ ಗುಣಗಾನ, ಕುವೆಂಪು ನಿನಗೆನ್ನ ನುಡಿನಮನ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಕನ್ನಡ ಜನರು ಎಂದೂ ಮರೆಯದ ಭುವನೇಶ್ವರಿಯ ಹೆಮ್ಮೆಯ ಕಂದ. ಕನ್ನಡ ಜನರು ಎಂದೂ ಮರೆಯದ ಭುವನೇಶ್ವರಿಯ ಹೆಮ್ಮೆಯ ಕಂದ. ಕುಪ್ಪಳ್ಳಿ ಎಂಬ ಮಲೆನಾಡಿನಿಂದ ಇಮ್ಮಡಿಯಾಯ್ತು ಭಾಷೆಯ ಚಂದ. ಕುಪ್ಪಳ್ಳಿ ಎಂಬ ಮಲೆನಾಡಿನಿಂದ ಇಮ್ಮಡಿಯಾಯ್ತು ಭಾಷೆಯ ಚಂದ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ವೃತ್ತಿಯಲ್ಲಿ ನೀನಾದೆ ಪ್ರಾಧ್ಯಾಪಕ, ಪ್ರವೃತ್ತಿಯಲ್ಲಿ ನೀ ಶ್ರೇಷ್ಠ ಲೇಖಕ. ವೃತ್ತಿಯಲ್ಲಿ ನೀನಾದೆ ಪ್ರಾಧ್ಯಾಪಕ, ಪ್ರವೃತ್ತಿಯಲ್ಲಿ ನೀ ಶ್ರೇಷ್ಠ ಲೇಖಕ. ಮನದ ಮಾತನು ಬಿಚ್ಚಿಟ್ಟ ಚಿಂತಕ, ಕರುನಾಡ ಸೊಬಗಿನ ವಿಮರ್ಶಕ. ಮನದ ಮಾತನು ಬಿಚ್ಚಿಟ್ಟ ಚಿಂತಕ, ಕರುನಾಡ ಸೊಬಗಿನ ವಿಮರ್ಶಕ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಸಾಹಿತ್ಯ ಲೋಕದಿ ನೂರೆಂಟು ಕವನ, ಎಲ್ಲೆಡೆ ಕೇಳಿತು ಕನ್ನಡದ ಗುಣಗಾನ. ಸಾಹಿತ್ಯ ಲೋಕದಿ ನೂರೆಂಟು ಕವನ, ಎಲ್ಲೆಡೆ ಕೇಳಿತು ಕನ್ನಡದ ಗುಣಗಾನ.
ನೀ ತೋರಿಸಿದ ಶ್ರೀರಾಮಾಯಣ ದರ್ಶನ ಆಧುನಿಕ ಮಹಾಕಾವ್ಯಕ್ಕೊಂದು ನಿದರ್ಶನ. ನೀ ತೋರಿಸಿದ ಶ್ರೀರಾಮಾಯಣ ದರ್ಶನ ಆಧುನಿಕ ಮಹಾಕಾವ್ಯಕ್ಕೊಂದು ನಿದರ್ಶನ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಕಿವಿಗಳಿಗಿಂಪು ನಿನ್ನಯ ಪದ್ಯ, ಮನಸ್ಸಿಗೆ ಮುದವು ನಿನ್ನಯ ಗದ್ಯ. ಕಿವಿಗಳಿಗಿಂಪು ನಿನ್ನಯ ಪದ್ಯ, ಮನಸ್ಸಿಗೆ ಮುದವು ನಿನ್ನಯ ಗದ್ಯ. ಭಾವೈಕ್ಯಕ್ಕಾಗಿ ನೀ ತಳೆದ ನಿಲುವು ನನಸಾಗರದು ಈ ಜಗದ ಗೆಲುವು. ಭಾವೈಕ್ಯಕ್ಕಾಗಿ ನೀ ತಳೆದ ನಿಲುವು ನನಸಾಗರದು ಈ ಜಗದ ಗೆಲುವು. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಅಪ್ರತಿಮ ಸಾಧಕ ನೀ ಕವಿಶ್ರೇಷ್ಠ, ಅರಸಿ ಬಂದಿತು ನಿನ್ನಯ ಜ್ಞಾನಪೀಠ. ಅಪ್ರತಿಮ ಸಾಧಕ ನೀ ಕವಿಶ್ರೇಷ್ಠ, ಅರಸಿ ಬಂದಿತು ನಿನ್ನ ಜ್ಞಾನಪೀಠ. ಸಾಹಿತ್ಯದೆಡೆಗೆ ನೀಗೈದ ಪಯಣ ಮುಡಿಯೇರಿಸಿತು ಪದ್ಮವಿಭೂಷಣ. ಸಾಹಿತ್ಯದೆಡೆಗೆ ನೀಗೈದ ಪಯಣ ಮುಡಿಯೇರಿಸಿತು ಪದ್ಮವಿಭೂಷಣ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ನಿನ್ನಯ ಕನಸಿನ ಅಕ್ಷರ ದೇಗುಲ ಪ್ರತಿಭೆಗಳು ದಿಸುವೆ ಜಗದಗಲ. ನಿನ್ನಯ ಕನಸಿನ ಅಕ್ಷರ ದೇಗುಲ ಪ್ರತಿಭೆಗಳು ದಿಸಿವೆ ಜಗದಗಲ. ಕರ್ನಾಟಕ ರತ್ನ ನೀ ಜಗದ ಕವಿ, ಭವ್ಯ ಕರುನಾಡ ಯುಗದ ಕವಿ. ಕರ್ನಾಟಕ ರತ್ನ ನೀ ಜಗದ ಕವಿ, ಭವ್ಯ ಕರುನಾಡ ಯುಗದ ಕವಿ. ಓ ನನ್ನ ಚೇತನ, ನೆನೆದಿದೆ ನಿನ್ನನ್ನು ಕವಿಮನ. ಧನ್ಯವಾದಗಳು.